ನಮಸ್ಕಾರ. ಈಗ ಕೆಲವರಿಗೆ ಹೋಮ್ ಟೂರ್ ಇಷ್ಟ, ಕೆಲವರಿಗೆ ಹೆಲ್ತ್ ಬ್ಯೂಟಿ ಟಿಪ್ಸ್ ಇಷ್ಟ, ಇನ್ ಕೆಲವರಿಗೆ ಟೂರ್ ಲಾಗ್ಸ್ ಇಷ್ಟ ಆಗುತ್ತೆ. ಅದಕ್ಕೆ ಪ್ರಪಂಚದ ಸುಂದರವಾಗಿರೋ ಕೆಲವು ಸ್ಥಳಗಳನ್ನ ನೋಡಿಕೊಂಡು ಹಾಗೇನೆ ನೀವು ಕೇಳಿರೋ ಕಾಮೆಂಟ್ಸಲ್ಲಿ ಈ ಬ್ಯೂಟಿ ಟಿಪ್ಸ್ಗಳ ಬಗ್ಗೆ ಇರೋ ಡೌಟ್ಗಳನ್ನ, ಎಸ್ಪೆಷಲಿ ಈ ಮುಖದ ಬಗ್ಗೆ ಮತ್ತು ಕೂದಲು ಬಗ್ಗೆ ಇರೋ ಡೌಟ್ಗಳನ್ನ ನಾನು ಆನ್ಸರ್ ಮಾಡ್ತಾ ನಿಮಗೆ. ಹಾಗೆ ಈ ಸುಂದರವಾದ ಜಾಗಗಳನ್ನು ಕೂಡ ನೋಡ್ತಾ ಹೋಗಿ ನಿಮಗೆ ಬೇಜಾರು ಆಗಲ್ಲ. ಈಗ ಮೊದಲನೇ ತಲೆ ಕೂದಲು ಬಗ್ಗೆ ಒಬ್ಬರು ಏನ್ ಕಾಮೆಂಟ್ಲಿ ಏನ್ ಕೇಳಿದ್ರಪ್ಪ ಅಂತ ಅಂದ್ರೆ, ಸೂರ್ಯನ ಬಿಸಿಲಲ್ಲಿ ತಲೆ ಕೂದಲನ್ನ ಒಣಗಿಸೋದು ಒಳ್ಳೇದ ಅಂತ ಹೇಳಿ. ಈಗ ನೋಡಿ, ಸೂರ್ಯನ ಬಿಸಿಲಲ್ಲಿ ಒಣಗಿಸಿದ್ರೆ ತಪ್ಪೇನಿಲ್ಲ, ಆದ್ರೆ ಬೆಳಿಗ್ಗೆ ಒಂಬತ್ತು ಗಂಟೆ ಒಳಗಡೆ ಸಂಜೆ ಐದು ಗಂಟೆ ಮೇಲೆ ಆ ಬಿಸಿಲಲ್ಲಿ ಒಣಗಿಸಿ, ಬೇರೆ ಬಿಸಿಲಲ್ಲಿ ಒಣಗಿಸೋದು ಒಳ್ಳೇದಲ್ಲ. ಯಾಕೆಂದ್ರೆ ಸೂರ್ಯನ ಬಿಸಿಲು ಸಾಮಾನ್ಯ ಸ್ಟ್ರಾಂಗ್ ಇರುತ್ತೆ ಮತ್ತು ಅಲ್ಟ್ರಾವೈಲೆಟ್ ರೇಸ್ ಇರೋದ್ರಿಂದ ಕೂದಲಿಗೂ ಡ್ಯಾಮೇಜ್ ಆಗುತ್ತೆ, ಮುಖಕ್ಕೂ ಸನ್ಟ್ಯಾನ್ ಆಗುತ್ತೆ. ಆಮೇಲೆ ಎರಡನೇ ಕ್ವಶನ್ ಏನಪ್ಪ ಅಂತ ಅಂದರೆ, ರಾತ್ರಿ ಮಲಗಬೇಕಾದ್ರೆ ಕೂದಲು ಕಟ್ಟಿ ಮಲಗಬೇಕಾ, ಕೂದಲು ಬಿಟ್ಟು ಕೂದಲು ಮೇಲೆ ಮಲಗಬೇಕಾ ಅಂತ ಹೇಳಿ. ಉದ್ದ ಕೂದಲಿರೋರಿಗೆ ಪ್ರಾಬ್ಲಮ್ ಇರುತ್ತೆ. ಅದಕ್ಕೆ ನೀವೇನು ಮಾಡ್ಬೇಕಂತಂದ್ರೆ, ಈಗ ಕೂದಲು ಮೇಲೆ ಬಿಟ್ಟು ನೀವು ಮಲಗೋದ್ರೆ ಕೂದಲು ಹೀಟಾಗಿ ನಿಮಗೆ ಸೆಕೆ ಆಗ್ಬೋದು ಮತ್ತು ಕೂದಲು ಸ್ವಲ್ಪ ಡ್ಯಾಮೇಜ್ ಆಗುತ್ತೆ. ಅದಕ್ಕೆ ಬೆಟರ್ ಪ್ರೊಸೀಜರ್ ಏನಪ್ಪಾ ಅಂತ ಅಂದರೆ, ಸಿಲ್ಕ್ ಸ್ಕ್ರಾಪ್ ಇದನ್ನ ತಲೆಗೆ ಕಟ್ಕೊಂಡು ಮಲಗಿದ್ರೆ ತುಂಬ ಒಳ್ಳೆಯದು. ಮೂರನೇ ಡೌಟ್ ಏನಪ್ಪಾ ಅಂತಂದ್ರೆ, ತಲೆ ಕೂದಲಿಗೆ ದಿನಾ ಸ್ನಾನ ಮಾಡೋದು ಒಳ್ಳೇದ ಅಂತ ಹೇಳಿ. ನೋಡಿ, ತಲೆ ಕೂದಲಿಗೆ ದಿನಾ ಸ್ನಾನ ಮಾಡೋದು ಒಳ್ಳೇದಲ್ಲ. ಮೂರು ದಿನಕ್ಕೂ ಒಂದ್ಸಲ ತಲೆ ಕೂದಲಿಗೆ ಸ್ನಾನ ಮಾಡೋದು ಒಳ್ಳೇದು. ಯಾಕಪ್ಪ ಅಂತ ಅಂದರೆ, ಕೂದಲು ಬುಡದಲ್ಲಿ ನಿಮ್ಗೆ ಆಗಲೇ ನಾನು ಹೇಳಿದ್ದೀನಿ, ನ್ಯಾಚುರಲ್ ಆಗಿ ನಮ್ಮ ತಲೆ ಕೂದಲಿಗೆ ಎಷ್ಟು ಎಣ್ಣೆ ಬೇಕೋ ಅಷ್ಟು ಎಣ್ಣೆ ತಯಾರಾಗುತ್ತೆ ಅಂತ ಹೇಳಿ. ಈ ತಯಾರಾದ ಎಣ್ಣೆ ಒಂದು ಎರಡು ದಿನ ಹಾಗೆ ಇರಬೇಕು. ಇದು ತುಂಬ ಕೂದಲಿಗೆ ಅವಶ್ಯಕ. ಆದ್ದರಿಂದ ದಿನ ಸ್ನಾನ ಮಾಡದೆ ಮೂರು ದಿನಕ್ಕೊಂದ್ಸಲ ಸ್ನಾನ ಮಾಡಿ ಶಾಂಪು ಹಾಕಿ ತೊಳೀರಿ. ಆಮೇಲೆ ಕಂಡೀಷನರ್ನ ನೀವು ಬಳಸಿ. ವಾರಕ್ಕೊಂದ್ಸಲ ಬೇಕಾದ್ರೆ ಎಣ್ಣೆ ಸ್ನಾನ ಮಾಡಿ. ಈಗ ತಲೆ ಕೂದಲನ್ನ ತುಂಬ ಬಿಸಿಯಾಗಿರೋ ನೀರಲ್ಲಿ ಸ್ನಾನ ಮಾಡ್ಬೇಕಾ, ತಣ್ಣೀರಲ್ಲಿ ಮಾಡ್ಬೇಕಾ ಅಂತೇಳಿ. ತುಂಬ ಬಿಸಿನೀರು ಮುಖಕ್ಕೂ ಒಳ್ಳೇದಲ್ಲ, ತಲೆ ಕೂದಲಿಗೂ ಒಳ್ಳೇದಲ್ಲ. ಉಗುರು ಬೆಚ್ಚಗಿರೋ ನೀರು ಮನಸ್ಸಿಗೂ ಒಳ್ಳೇದು, ಶರೀರಕ್ಕೂ ಒಳ್ಳೇದು. ಈಗ ತುಂಬ ಕೋಲ್ಡ್ ಆ್ಯಕ್ಚುಲಿ ಒಳ್ಳೇದು. ಪ್ರಾಬ್ಲಮ್ ಏನಾಗುತ್ತಪ್ಪ ಅಂತಂದರೆ ಶೀತ ಆಗೋ ಪ್ರಾಬ್ಲಮ್ ಇರೋದ್ರಿಂದ ಬೆಚ್ಚಗಿರೋ ನೀರು ಯಾವಾಗಲೂ ಒಳ್ಳೆಯದು. ಕೆಲವರಿಗೆ ಬಾಣಂತಿರಿಗೆ ತುಂಬ ಬಿಸಿ ಬಿಸಿಯಾದ ನೀರನ್ನ ಒಯ್ತಾರೆ. ಇದು ನಿಜವಾಗ್ಲೂ ಒಳ್ಳೆ ಪ್ರೊಸೀಜರ್ ಅಲ್ಲ, ಯಾರೋ ಫಾಲೋ ಮಾಡಬಾರ್ದು. ಮೀಡಿಯಮ್ ಆಗಿರೋ ನೀರಲ್ಲಿ ಸ್ನಾನ ಮಾಡೋದೇ ಒಳ್ಳೆಯದು. ಈಗ ತಲೆ ಕೂದಲು ಸ್ಪ್ಲಿಟ್ಸ್ ಇರುತ್ತಲ್ಲ, ಅದಕ್ಕೆ ಏನು ಮಾಡಬೇಕು ಅಂತ ಹೇಳಿ. ಈಗ ನೋಡಿ, ಸ್ಪ್ಲಿಟ್ ಎಂಡ್ಸ್ನ ಪ್ರಿವೆಂಟ್ ಮಾಡೋದಕ್ಕೆ ಒಂದು ಕಂಡೀಷನರ್ ಬಳಸಬೇಕು. ಯಾಕಂದರೆ ಹಾರ್ಡ್ ವಾಟ್ರು ನೀವು ಸ್ನಾನ ಮಾಡಿಬಿಟ್ರೆ ಬೋರ್ವೆಲ್ ನೀರಲ್ಲೆಲ್ಲ. ಅದಕ್ಕೆ ಬೆಟರ್ ಪ್ರೊಸೀಜರ್ ಏನಪ್ಪ ಅಂತಂದ್ರೆ, ನೀವು ತಿಂಗಳಿಗೆ ಒಂದ್ಸಲ ತಲೆ ಕೂದಲು ತುದಿನ ಕತ್ರಿಲಿ ಕಟ್ ಮಾಡಿಬಿಡಿ ಈಕ್ವಲ್ ಆಗಿ. ಇದರಿಂದ ಏನಾಗುತ್ತೆ, ಸ್ಪ್ಲಿಟ್ ಕಡಿಮೆ ಆಗುತ್ತೆ, ಕೂದಲು ಬೆಳೆಯೋದಕ್ಕೆ ಅನುಕೂಲ ಆಗುತ್ತೆ. ಯಾಕೆಂದ್ರೆ ಲಾಂಗ್ ಏರ್ಗಿಂತ ಶಾರ್ಟ್ ಏರ್ ಬೇಗ ಬೆಳೆಯುತ್ತೆ. ಈಗ ನೀವು ಸ್ಪ್ಲಿಟ್ ಎಂಡ್ಸ್ನ ಕಟ್ ಮಾಡೋದಲ್ಲ ಹಾಗೆ ಬಿಟ್ಕೊಳ್ಳೋದ್ರಿಂದ ಅದು ಮಧ್ಯದಲ್ಲಿ ಸೀಳ್ಕೊಂಡು ಬರೋದ್ರಿಂದ ನಿಮಗೆ ಸ್ಪ್ಲಿಟ್ ಜಾಸ್ತಿ ಆಗುತ್ತೆ. ಆಗ ತಲೆ ಕೂದಲೆಲ್ಲ ಕೆದರಿ ರೀತಿ ಆಗೋದ್ರಿಂದ ಸ್ಪ್ಲಿಟ್ ಎಂಡ್ಸ್ನ ತಿಂಗಳಿಗೆ ಒಂದ್ಸಲ ತಪ್ಪದಲ್ಲೇ ಕಟ್ ಮಾಡಿಬಿಡಿ. ಬಾಚಣಿಗೆ ಯಾವ ರೀತಿ ಅಂತ ಇರಬೇಕು ಅಂತೇಳಿ, ಬಾಚಣಿಗೆ ಯಾವಾಗಲೂ ದೊಡ್ಡಲ್ಲಿರಬೇಕು, ಸಣ್ಣಲ್ಲು ಹಳ್ಳಿ ಕಡೆ ಉಪಯೋಗಿಸ್ತಾರೆ. ಈ ರೀತಿ ತಲೆ ಕೂದಲಿಗೆ ಒಳ್ಳೇದಲ್ಲ. ಸಿಕ್ ಬಿಡಿಸ್ಬೇಕು ಅಂತೇಳಿ ಜೋರಾಗಿ ತಲೆ ಕೂದಲ ಬಾಚ್ತಾರೆ, ಇದರಿಂದ ಕೂದಲಿಗೆ ಡ್ಯಾಮೇಜ್ ಆಗುತ್ತೆ. ದೊಡ್ಡ ಅಲ್ಲಿರೋದನ್ನ ಬಾಚಬೇಕು. ಡ್ರೈ ಏರ್ನ, ಒಣಗಿರೋ ಕೂದಲನ್ನ ನೀವು ಬ್ರಷಿಂಗ್ ಅಂತ ಮಾಡಬೇಕು. ಅಂದ್ರೆ ಈಗ ಬಾಚಣಿ ಅಗ್ಲ ಇರುತ್ತೆ ನೋಡಿ, ಅದರಲ್ಲಿ ಒಣಗಿರೋ ಕೂದಲಿಗೆ ನೀವು ಬಾಚ್ಬೋದು. ಅಗ್ಲ ಸ್ಟ್ರೈಟ್ ಇರುವಂಥದ್ದನ್ನ, ಮಧ್ಯ ಅಲ್ಲಿ ಗ್ಯಾಪ್ ಇರುವಂಥದ್ದನ್ನ ನೀವು ಒದ್ದೆ ಕೂದಲಿಗೆ ಬಾಚೋದಕ್ಕೆ ಬಳಸ್ಬೋದು. ಆಮೇಲೆ ಎಣ್ಣೆ ಮಸಾಜ್ ಮಾಡಾದ್ಮೇಲೆ ತಲೆ ಕೂದಲನ್ನ ಬಾಚಕ್ಕೆ ಹೋಗಬಾರ್ದು, ಹಾಗೇನೆ ಬಿಡ್ಕೋಬೇಕು. ಆಮೇಲೆ ಒಂದು ಗಂಟೆ ಬಿಟ್ಟು ನೀವು ಸ್ನಾನ ಮಾಡ್ಬೋದು. ಈಗ ತಲೆ ಕೂದಲಿಗೆ ಡೈ ಹಾಕ್ಬೇಕು ಅಂತ ಅಂದ್ರೆ ಕೆಲವ್ರು ಏನ್ ಮಾಡ್ತಾರೆ, ಸುಮ್ಮನೆ ಗೋಡೆಗೆ ಪೇಂಟ್ ಹೊಡೆದಿರೋ ಥರ ಹೊಡ್ಕೊಂಡು ಹೋಗ್ತಾರೆ. ಆ ರೀತಿ ಅಲ್ಲ, ನೀವು ಒಂದೊಂದು ಸ್ವಲ್ಪನ ಕೂದಲನ್ನ ಎತ್ಕೊಂಡು ಮೇಲೆ ಕೆಳಗಡೆ ಈ ರೀತಿ ಬ ಮಾಡೋದ್ರಿಂದ ಏನಾಗುತ್ತೆ, ಕೂದಲು ಸುತ್ತ ಬಣ್ಣ ಅಂಟ್ಕೊಳ್ಳೋದ್ರಿಂದ ನಿಮಗೆ ಚೆನ್ನಾಗಿ ಬಣ್ಣ ಕೂರುತ್ತೆ, ಜಾಸ್ತಿ ದಿನ ಬರುತ್ತೆ. ಆಮೇಲೆ ಇಡೀ ತಲೆ ಕೂದಲಿಗೆ ಹಾಕೊಂಡಿರ್ತೀರ ಬಣ್ಣನ, ಕೆಲವು ಸಲ ಮುಖ ತೊಳೆದು ತೊಳೆದು ಆ ಜಾಗದಲ್ಲಿ ಮಾತ್ರ ಸ್ವಲ್ಪ ಹೋಗುತ್ತೆ. ಅಂಥ ಟೈಮ್ಗೆ ನೀವು ಈಗ ಸ್ವಲ್ಪ ಶಾಂಪೂ ಟೈಪ್ ಬರೋದ್ರಿಂದ ಅವಾಗ ಅವಾಗ ಹಚ್ಕೊಂಡು ನೀವು ಐದು ನಿಮಿಷದಲ್ಲೇ ಡ್ರೈ ಆಗಿಬಿಡುತ್ತೆ. ಆ ರೀತಿ ಮೇಂಟೈನ್ ಮಾಡ್ಕೋಬೋದು. ಇಲ್ಲ ಸ್ಪ್ರೇ ಮಾಡೋ ಥರ ಡೈಗಳು ಸಿಗುತ್ತೆ, ಅದರಿಂದನೂ ಮಾಡ್ಕೋಬೋದು. ತಲೆ ಕೂದಲಿಗೆ ಬಣ್ಣ ಹಾಕೋದ್ರಿಂದ ನೋಡಿ ಯಾವುದೇ ತೊಂದರೆ ಇಲ್ಲ. ಈಗ ಮೂವತ್ತು ವರ್ಷಕ್ಕೆ ತಲೆ ಕೂದಲು ಬಿಳಿಗಾಗೋದು ಅದು ಮಾಮೂಲಿ ಸಂಗತಿ. ನಮ್ಮ ಭಾರತೀಯರಿಗೆ ಮೂವತ್ತು ವರ್ಷಕ್ಕೆ ತಲೆ ಕೂದಲು ಈಗ ಬಿಳಿಗಾಗ್ತಾ ಇದೆ. ಅದಕ್ಕಿಂತ ಮುಂಚೆ ಏನಾದರೆ ಅದು ಪೋಷಕಾಂಶಗಳ ಕೊರತೆ ಆಗಿರುತ್ತೆ. ಪೋಷಕಾಂಶಗಳ ಕೊರತೆನ ನೀವು ಸರಿ ಮಾಡಿಕೊಂಡ್ರೆ ಅದು ಮತ್ತೆ ರಿವರ್ಸ್ ಆಗುತ್ತೆ. ಮೂವತ್ತು ವರ್ಷ ಆದಮೇಲೆ ರಿವರ್ಸ್ ಆಗಲ್ಲ, ನೀವು ಬಣ್ಣ ಹಾಕ್ಲೇಬೇಕಾಗುತ್ತೆ. ಅಕ್ಕಿ ತೊಳೆದ ನೀರನ್ನ ತಲೆ ಕೂದಲಿಗೆ ಮುಖಕ್ಕೆ ಬಳಸ್ಬೋದಾ ಅಂತೇಳಿ ಇದು ನೋಡಿ ಸೈಂಟಿಫಿಕಲಿ ಏನು ಪ್ರೂವ್ ಆಗಿಲ್ಲ. ಆದರೆ ನೀವು ಅದರಿಂದ ಸೈಡ್ ಎಫೆಕ್ಟ್ ಏನೂ ಇಲ್ದಿರೋದ್ರಿಂದ ನೀವು ಮಾಡಿದ್ರೆ ತಪ್ಪೇನಿಲ್ಲ. ಯಾಕೆಂತಂದ್ರೆ ಅದರಲ್ಲಿ ಸ್ವಲ್ಪ ಜಿಡ್ಡಿನ ಅಂಶ ಇರೋದ್ರಿಂದ ಅದರಿಂದ ಅನುಕೂಲ ಅಂತೂ ಆಗುತ್ತೆ, ತೊಂದರೆ ಅಂತೂ ಆಗಲ್ಲ. ಅದರಿಂದ ಬಳಸ್ಬೋದು ನೀವು. ಆದರೆ ಇದು ಯಾವುದೇ ಪ್ರಾಬ್ಲಮ್ಗೂ ಟ್ರೀಟ್ಮೆಂಟ್ ಅಲ್ಲ. ಆಮೇಲೆ ಈರುಳ್ಳಿ ರಸನ ಬಳಸ್ಬೋದಾ ಅಂತೇಳಿ, ಈರುಳ್ಳಿ ರಸದಿಂದ ತಲೆ ಕೂದಲು ಬೆಳೆಯೋದಕ್ಕೇನು ಅನುಕೂಲ ಆಗದೆ ಇದ್ರೂ ಅದು ಕರೆ ಕಟ್ಟೋ ಥರ ಮಾಡೋದ್ರಿಂದ ತಲೆ ಕೂದಲಿಗೆ ಸ್ವಲ್ಪ ಟೆಕ್ಸ್ಚರ್ ಕೊಡುತ್ತೆ. ನೀವು ಎಣ್ಣೆ ಜೊತೆಗೆ ಬೇಕಾದ್ರೆ ಈರುಳ್ಳಿ ರಸನ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಅಲೋವೆರಾ ರಸ ಹಾಕ್ಬೋದಾ ಅಂತೇಳಿ, ಅಲೋವೆರಾ ರಸ ನೋಡಿ ಅದು ನ್ಯಾಚುರಲ್ ಮಾಯಿಶ್ಚರೈಸರ್, ನೀವು ಮುಖಕ್ಕೂ ಹಾಕ್ಬೋದು, ತಲೆ ಕೂದಲಿಗೂ ಹಾಕ್ಬೋದು. ಆದರೆ ಕೆಲವು ಸಲ ಸೆನ್ಸಿಟಿವ್ ಸ್ಕಿನ್ ಇರೋರಿಗೆ ಇದು ಸುಟ್ಟೋದ ರೀತಿ ಬ್ಲ್ಯಾಕ್ ಆಗುತ್ತೆ. ಆಮೇಲೆ ಅಲರ್ಜಿ ಇರೋರಿಗೆ ಕಟ್ತಾ ಬರ್ಬೋದು. ಈ ರೀತಿ ಆದರೆ ಅದು ಉಪಯೋಗ ಮಾಡೋದು ಬೇಡ. ನಿಂಬೆಹಣ್ಣಿನ ರಸ ಉಪಯೋಗ ಮಾಡ್ಬೋದಾ ಅಂತೇಳಿ ನೋಡಿ, ನಿಂಬೆಹಣ್ಣು ಅದು ಅಸಿಡಿಕ್ ಇರುತ್ತೆ. ಅಸಿಡಿಕ್ ಇರೋದ್ರಿಂದ ಅದು ಮುಖಕ್ಕೆ ನೀವು ನ್ಯಾಚುರಲ್ ಬ್ಲೀಚಿಂಗ್ ಥರ, ಈಗ ಬ್ಲೀಚಿಂಗ್ ಬೇರೆ ಬೇರೆ ಈಗ ಬರುತ್ತಲ್ವಾ ರೆಡಿಮೇಡು, ಆ ರೀತಿ ಈಗ ಫೆಮ್ ಅಂತೆಲ್ಲ ಬರುತ್ತೆ, ನಿಮ್ಗೆ ಒಂದು ಟ್ರೇಡ್ ನೇಮ್ ಹೇಳ್ಬೇಕು ಅಂತಂದರೆ ಅದ್ರ ಬದಲಿಗೆ ಮುಖದ ಬ್ಲೀಚಿಂಗಿಗೆ ನೀವು ನಿಂಬೆಹಣ್ಣಿನ ರಸ ಬಳಸ್ಬೋದು. ಆದರೆ ತಲೆ ಕೂದಲಿಗೆ ಹಾಕ್ತಿದ್ರೆ ಒಳ್ಳೇದು. ಯಾಕೆಂತಂದ್ರೆ ಬ್ಲೀಚ್ ಮಾಡೋದ್ರಿಂದ ತಲೆ ಕೂದಲು ಟೆಕ್ಸ್ಚರ್ನ ಕಳ್ಕೊಂಡು ಬಿಳಿಗಾಗೋ ಚಾನ್ಸಸ್ ಇರುತ್ತೆ, ಇಲ್ಲ ಕೆಂಚಗಾಗ್ಬೋದು. ಆಮೇಲೆ ಬ್ಲೀಚಿಂಗ್ ಮಾಡೋದ್ರಿಂದ ಏನಾದರೂ ಮುಖ ಬಿಳಿಗಾಗುತ್ತಾ ಅಂತೇಳಿ, ಬ್ಲೀಚಿಂಗ್ ಮಾಡೋದ್ರಿಂದ ಸ್ಕಿನ್ ಯಾವುದೇ ಕಾರಣಕ್ಕೂ ಬಿಳಿಗಾಗಲ್ಲ, ಮುಖದ ಮೇಲಿರೋ ಕೂದಲು ಮಾತ್ರ ಬಿಳಿಗಾಗುತ್ತೆ.
ಆಗ ಮುಖದ ಕಲರ್ಗೆ ಕೂದಲು ಜಾಸ್ತಿ ಕಾಣದಿರೋದ್ರಿಂದ ಕೂದಲು ಕಪ್ಪಿರುತ್ತಲ್ಲ, ಅವಾಗ ಕೂದಲು ಬಿಳಿ ಕಾಣೋದ್ರಿಂದ ನಿಮಗೆ ಮುಖ ಬಿಳಿಗಾದಾಗ ಅನಿಸುತ್ತೆ ಅಷ್ಟೇ. ಆಮೇಲೆ ಜೇನುತುಪ್ಪನ ತಲೆ ಕೂದಲಿಗೆ ಹಾಕ್ಬೋದಾ? ಕೆಲವರು ಹೇಳ್ತಾರೆ ತಲೆ ಕೂದಲಿಗೆ ಹಾಕಿದ್ರೆ ಬಿಳಿಗಾಗುತ್ತೆ ಅಂತೇಳಿ. ಜೇನುತುಪ್ಪದಿಂದ ಯಾವುದೇ ಕಾರಣಕ್ಕೂ ತಲೆ ಕೂದಲು ಬಿಳಿಗೆ ಆಗಲ್ಲ. ಇದೊಂದು ತಪ್ಪು ಕಲ್ಪನೆ. ನನ್ನ ತಲೆ ಮೇಲೆ ಯಾವಾಗ ಜೇನುತುಪ್ಪ ಬಿದ್ದುಬಿಡ್ತು ಆಮೇಲೆ ಬಿಳಿಗಾಯ್ತು ಅಂತೇಳಿ ಕೆಲವರು ಹೇಳ್ತಾರೆ. ಅದು ಕೋಇನ್ಸಿಡೆನ್ಸ್ ಥರ ಆಗಿರುತ್ತೆ ಅಷ್ಟೇ. ನಿಮಗೆ ತುಂಬ ಡೌಟ್ ಇತ್ತು ಅಂತಂದರೆ ಬಳಸೋದು ಬೇಕಾಗಿಲ್ಲ. ಮುಖಕ್ಕೆ ಬಳಸಿ, ಉಬ್ಬು ಈ ರೀತಿ ಬೇರೆ ಕಡೆ ಎಲ್ಲ ಬೇಕಾದ್ರೆ ಕೆಲವು ಕಡೆ ಅವಾಯ್ಡ್ ಮಾಡಿ. ಏರ್ ಡ್ರೈ ಮಾಡೋದು ಒಳ್ಳೇದ ಅಂತೇಳಿ ನೋಡಿ, ಏರ್ ಡ್ರೈ ಮಾಡೋದು ತಪ್ಪೇನಿಲ್ಲ. ಯಾಕೆ ಅಂತಂದರೆ ಬಿಸಿಲಿಗೆ ಹೋಗಿ ಒಂದು ಒಣಗಿಸ್ಕೋಬೋದು ನೀವು ಬೆಳಿಗ್ಗೆ ಟೈಮ್ ಸಂಜೆ ಟೈಮು. ಇಲ್ಲ ಅಂತಂದರೆ ಏರ್ ಡ್ರೈಯರಿಂದ ಉಪಯೋಗಿಸಿ. ಏರ್ ಡ್ರೈಯರ್ ಆದಷ್ಟು ಕಡಿಮೆ ಸ್ಪೀಡು, ಕಡಿಮೆ ಹೀಟ್ ಇರಲಿ, ಇದರಿಂದ ತಪ್ಪೇನೂ ಇಲ್ಲ. ಬಿಳಿ ಕೂದಲು ಕಿತ್ತರೆ ಎರಡೆರಡು ಕೂದಲು ಮತ್ತೆ ಬಿಳಿ ಆಗುತ್ತೆ ಅಂತಾರೆ, ಯಾವುದೇ ಕಾರಣಕ್ಕೂ ಆಗಲ್ಲ. ನೀವು ಕಿತ್ತಾಗ ಬರೀ ಅರ್ಧ ಕೂದಲು ಕಟ್ಟಾಗಿರುತ್ತೆ ಅಷ್ಟೇ. ಆಮೇಲೆ ಅದೇ ಕೂದಲು ಮತ್ತೆ ಮೇಲ್ ಬರುತ್ತೆ, ಅದು ಬಿಳಿಗೆ ಹುಟ್ಟುತ್ತೆ, ಮತ್ತೇನು ಕಪ್ಪು ಹುಟ್ಟಲ್ಲ ಅಥವಾ ಎರಡು ಕೂದಲು ಹುಟ್ಟಲ್ಲ. ಕಾಲಕ್ರಮೇಣ ಬಿಳಿ ಕೂದಲುಗಳು ಜಾಸ್ತಿ ಆಗೋದ್ರಿಂದ ನಾನು ಕಿತ್ತಿದ್ರಿಂದ ಜಾಸ್ತಿ ಆಯಿತು ಅನ್ಕೊಳ್ತೀರ. ನೀವು ಮಧ್ಯ ಮಧ್ಯೆ ಒಂದೊಂದು ಇತ್ತು ಅಂತಂದ್ರೆ ಬೇಕಾದ್ರೆ ಕೀಳ್ಬೋದು, ಇಲ್ಲ ಕಟ್ ಮಾಡ್ಬೋದು ಹುಡುಕಿ ಹುಡುಕಿ. ಆ ಥರ ಮಧ್ಯ ಮಧ್ಯೆ ಒಂದೊಂದು ಬಿಳಿ ಕೂದಲಿರೋ ಅಂಥವ್ರು ನ್ಯಾಚುರಲ್ ಆಗಿ ಬೇಕಾದ್ರೆ ನೀವು ಮೆಹಂದಿ ಆ ರೀತಿ ಎಲ್ಲ ಉಪಯೋಗಿಸ್ಕೊಂಡು ನೀವು, ಅಥವಾ decoction, coffee decoction, tea decoction ಅಥವಾ ಈರುಳ್ಳಿ ರಸ ಇವೆಲ್ಲ ಕರೆ ಕಟ್ಟೋದ್ರಿಂದ ಮಧ್ಯ ಮಧ್ಯೆ ಒಂದೊಂದು ಬಿಳಿ ಕೂದಲಿರೋರು ಬೇಕಾದ್ರೆ ನೀವು ಈ ರೀತಿ ಹೋಮ್ ರೆಮಿಡೀಸ್ಗಳನ್ನ ಕೆಲವನ್ನ ಮಾಡ್ಕೊಳ್ಳಿ. ಬಣ್ಣಕ್ಕೆ ಮಾತ್ರ, ತಲೆ ಕೂದಲು ಬೆಳೆಯೋದಕ್ಕಲ್ಲ. ಈಗ ಅನ್ವಾಂಟೆಡ್ ಏರ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಈಗ ಅನ್ವಾಂಟೆಡ್ ಏರ್ ಅಂದ್ರೆ ಈಗ ಮುಖದಲ್ಲಿ ಮುಖದಲ್ಲಿ ಮೊದಲು ಕೆಲವು ವಿಷಯಗಳನ್ನ ತಿಳ್ಕೊಳ್ಳಿ. ಈಗ ಥ್ರೆಡ್ಡಿಂಗ್ ಥ್ರೆಡ್ಡಿಂಗ್ ಮಾಡೋದು ಒಳ್ಳೇದೇ ಕೆಟ್ಟದ? ಥ್ರೆಡ್ಡಿಂಗ್ ಮಾಡೋದು ಕೆಟ್ಟದೇನಲ್ಲ, ಆದರೆ ಇನ್ಫೆಕ್ಷನ್ ಆಗೋ ಚಾನ್ಸ್ ಇರೋದ್ರಿಂದ ಒಬ್ಬರಿಂದ ಒಬ್ಬರಿಗೆ ಸ್ವಲ್ಪ ಕ್ಲೀನ್ಲಿನೆಸ್ನ ಮೇಂಟೈನ್ ಮಾಡಬೇಕಾಗುತ್ತೆ. ವ್ಯಾಕ್ಸಿಂಗ್ ಒಳ್ಳೇದಾ? ವ್ಯಾಕ್ಸಿಂಗು ತಪ್ಪೇನಿಲ್ಲ, ಆದರೆ ಹಾಟ್ ಅಥವಾ ಕೋಲ್ಡ್ ವ್ಯಾಕ್ಸಿಂಗ್ ಅಂತಿರುತ್ತೆ. ಕೋಲ್ಡ್ ವ್ಯಾಕ್ಸಿಂಗ್ ಯಾವಾಗಲೂ ಒಳ್ಳೆಯದು. ಆಮೇಲೆ ಮುಖದ ಮೇಲೆ ಶೇವ್ ಮಾಡೋದ್ರಿಂದ ಕೂದಲು ಜಾಸ್ತಿ ಉದ್ದಾಗುತ್ತಾ ಅಥವಾ ತಿಕ್ಕಾಗುತ್ತಾ ಅಂತೇಳಿ ಆ ರೀತಿ ಎಲ್ಲ ಆಗಲ್ಲ. ಸರಿ, ನಿಮಗೆ ಕನ್ಫ್ಯೂಷನ್ ಯಾಕೆ ಬೇಕು? ನೀವು ಬೇಕಾದರೆ ಟ್ರಿಮ್ ಮಾಡ್ಕೋಬೋದು, ಇಲ್ಲ ಪರ್ಮನೆಂಟಾಗಿ ಹೋಗ್ಬೇಕಂತಂದರೆ ಎಲೆಕ್ಟ್ರಾಲಿಸಿಸ್ ಅಂತ ಮಾಡ್ಕೋಬೋದು. ಎಲೆಕ್ಟ್ರಾಲಿಸಿಸ್ ಅಂತಂದರೆ ಕೂದಲು ಬೇರ್ನ ಡ್ಯಾಮೇಜ್ ಮಾಡಿ ಪರ್ಮನೆಂಟಾಗಿ ಹೋಗ್ಸೋದು. ಇದನ್ನು ಕಂಕುಳು ಕೆಳಗಡೆನೂ ಮಾಡ್ಕೋಬೋದು, ಮುಖದ ಮೇಲೆ ಕೂಡ ಮಾಡ್ಕೋಬೋದು. ಈಗ ಅಂಡರ್ ಆರ್ಮ್ ಏರ್ನ ತೆಗಿಬೇಕಂತಂದ್ರೆ, ಅಂದ್ರೆ ಕಂಕುಳು ಕೆಳ ಕೂದಲು ತೆಗಿಬೇಕಂತ ಅಂದ್ರೆ ಕಪ್ಪಾಗುತ್ತಲ್ವಾ? ಹೌದು, ಕಪ್ಪಾಗುತ್ತೆ. ಅದಕ್ಕೆ ನೀವೇನ್ ಮಾಡ್ಬೇಕಂತ ಅಂದ್ರೆ ಸ್ವಲ್ಪ ಶೇವಿಂಗ್ ಫೋಮ್ ಅಂತ ಬರುತ್ತಲ್ವಾ, ಗಂಡಸರು ಬಳಸ್ತಾರಲ್ಲ, ಅದನ್ನೇ ನೀವು ಕೂಡ ಹಾಕಿ ಶೇವ್ ಮಾಡಾದ್ಮೇಲೆ ಮಾಯಿಶ್ಚರೈಸರ್ನ ತಪ್ಪದೆ ಬಳಸೋದ್ರಿಂದ ಈ ರೀತಿ ಡಾರ್ಕ್ ಆಗೋದನ್ನ ಕಡಿಮೆ ಮಾಡ್ಬೋದು. ವೀಟ್ ಅಂತೇಳಿ ಕೆಲವು ಸ್ಟ್ರಿಪ್ಸ್ ಬರುತ್ತೆ, ಈ ಸ್ಟ್ರಿಪ್ಸಿಂದನೂ ಕೂಡ ನೀವು ಕಾಲಿಂದು, ಮುಖದ್ದು, ಕೈದು ಎಲ್ಲ ತೆಕ್ಕೋಬಹುದು. ಆಮೇಲೆ ಪ್ರೈವೇಟ್ ಪಾರ್ಟಲ್ಲಿ ಏರ್ನ ತೆಗೆಯೋದಕ್ಕೆ ವೀಟ್ದು ಈ ಥರ ಎಲ್ಲ ಕ್ರೀಮ್ ಬರುತ್ತಲ್ಲ, ಬಳಸ್ಬೋದು ಅಂತೇಳಿ. ಅದೆಲ್ಲ ಸ್ವಲ್ಪ ಸೆನ್ಸಿಟಿವ್ ಏರಿಯಾಗಳಾಗೋದ್ರಿಂದ ನೀವು ಇದನ್ನ ಬಳಸ್ತಾ ಇದ್ರೆ ಒಳ್ಳೇದು, ತೆಗಿಲೇಬೇಕಂತಿಲ್ಲ. ಈ ಕೊನೆಯದಾಗಿ ವ್ಯಾಕ್ಸಿಂಗ್ ಒಳ್ಳೇದ, ಥ್ರೆಡ್ಡಿಂಗ್ ಒಳ್ಳೇದ ಅಂತೇಳಿ. ಜಾಸ್ತಿ ಕೂದಲಿದ್ರೆ ವ್ಯಾಕ್ಸಿಂಗ್ ಒಳ್ಳೇದು, ಸ್ವಲ್ಪ ಕೂದಲಿದ್ರೆ ಥ್ರೆಡ್ಡಿಂಗ್ ಒಳ್ಳೇದು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಈ ರೀತಿ ಕಾಮೆಂಟ್ಸ್ಗಳಿಗೆಲ್ಲ ಒಂದೇ ಸಲ ಉತ್ತರ ಕೊಡೋ ಪ್ರಯತ್ನ ಮಾಡ್ತೀನಿ.